ಇದು ಎಕ್ಸೆಲ್ಲಿಂದ ನಮ್ಮ ಒಂದು Skylinetechnologyit ಕಡೆಯಿಂದ ನಾವೊಂದು ಸಾಫ್ಟ್ವೇರನ್ನು ಡೆವಲಪ್ ಮಾಡಿದ್ದೀವಿ. ಇದೇನಪ್ಪ ಅಂದರೆ ಎಕ್ಸೆಲ್ ಶೀಟಲ್ಲಿ ನೀವು ಡೇಟಾನ ಸೇವ್ ಮಾಡ್ಕೊಳ್ಳೋದು. ಈಗ ಏನಾಗುತ್ತೆ, ನಿಮಗೆ ರೆಗ್ಯುಲರ್ ಕಸ್ಟಮರ್ಸ್ ಇರ್ತಾರೆ ಅಥವಾ ನಿಮ್ದು ಏನೋ ಒಂದು ಶಾಪ್ ಇರುತ್ತೆ, ನಿಮಗೆ ಕಸ್ಟಮರ್ಗಳು ಬರ್ತಾರೆ ಹೋಗ್ತಾ ಇರ್ತಾರೆ. ಬಟ್ ನೀವು ಡೇಟಾ ಮೊಬೈಲಲ್ಲಿ ಎಷ್ಟಂತ ಸೇವ್ ಮಾಡ್ಕೊತೀರಾ? ಮ್ಯಾಕ್ಸಿಮಮ್ ಒಂದು 25,000 27,000 ಕಾಂಟ್ಯಾಕ್ಟ್ ಸೇವ್ ಮಾಡ್ಕೊತೀರಾ. ಅದ್ರ ಮೇಲೆ ನೀವು ಸೇವ್ ಮಾಡ್ಕೊಂಡಿರೋ ಕಾಂಟ್ಯಾಕ್ಟ್ಸ್ನ ಎಕ್ಸೆಲ್ ಶೀಟಿಗೆ ತೊಗೋಬೇಕು ಅಂದರೆ ಮೋರ್ ದೆನ್ 20 MB ಇತ್ತು ಅಂದರೆ ನಿಮಗೆ ಗೂಗಲ್ ಕೂಡ ಸಪೋರ್ಟ್ ಮಾಡೋಲ್ಲ, ಕಾಂಟ್ಯಾಕ್ಟ್ಸ್ನ ಎಕ್ಸೆಲ್ ಶೀಟಿಗೆ ಎಕ್ಸ್ಪೋರ್ಟ್ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ. ಅದು ಅದ್ರ ಮೇಲೆ ಎಷ್ಟು ಕಾಂಟ್ಯಾಕ್ಟ್ ಇದ್ರೂ ನಿಮಗೆ ಯೂಸ್ ಮಾಡ್ಲಿಕ್ಕೆ ಬರೋಲ್ಲ. ಸೊ ಅದೊಂಥರ ನಿಮಗೆ ಆ ಮೊಬೈಲಲ್ಲಿ ಮಾತ್ರ ಇರುತ್ತೆ. ಇನ್ ಕೇಸ್ ಆ ಮೊಬೈಲ್ ಬಿಟ್ಟು ಬೇರೆ ಮೊಬೈಲ್ ಅಂತಂದರೆ ಮತ್ತೆ ನಿಮಗೆ ಎಕ್ಸ್ಪೋರ್ಟ್ ಮಾಡೋಕ್ಕೆ ಬರೋಲ್ಲ. ಈ ಥರ ಒಂದು ರೀಸೆಂಟ್ ಇಶ್ಯೂನ ಒಂದು ಸ್ಟೋರ್ನವರು ಅನುಭವಿಸಿದ್ರು. ಹಾಗಾಗಿ ನಾನೇನು ಮಾಡಿದೆ, ಈ ಎಕ್ಸೆಲ್ ಶೀಟಲ್ಲಿ ಡೇಟಾ ಇಲ್ಲ ಅಂದರೆ ಮತ್ತೆ ಅವ್ರಿಗೆ ಅಷ್ಟು ವರ್ಷ ಮೇಂಟೈನ್ ಮಾಡಿರೋದೆಲ್ಲ ಹೋಗ್ಬಿಡುತ್ತಲ್ಲ ಅಂತ ಹೇಳಿ ಅದಕ್ಕೋಸ್ಕರ ಒಂದು ಸೊಲ್ಯೂಷನ್ನಾಗಿ ನೀವೇನಿಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಎಕ್ಸೆಲ್ ಶೀಟಲ್ಲಿ ಡೇಟಾನ ಸ್ಟೋರ್ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ಒಂದು ಸಾಫ್ಟ್ವೇರ್ ಥರ ಮಾಡಿದ್ದೀನಿ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ಕಸ್ಟಮರ್ ನೇಮು, ಇಮೇಲ್ ID, ಆಮೇಲೆ ಜೆಂಡರ್ ಮೇಲ ಫಿಮೇಲ ಅಂತ, ಆಮೇಲೆ ಮೊಬೈಲ್ ನಂಬರು. ಇದು ಬೇಸಿಕ್ ರಿಕ್ವೈರ್ಮೆಂಟ್. ಯಾವುದೇ ಬಿಸ್ನೆಸ್ ರನ್ ಮಾಡೋರಿಗೆ ಇಷ್ಟು ಡೀಟೇಲ್ಸು ಮ್ಯಾಂಡೇಟರಿ ಇರುತ್ತೆ. ಇದಕ್ಕೂ ಮೀರಿ ಬೇರೆ ಬೇರೆ ಕಾಲಮ್ಸ್ ಬೇಕು ಅಂದರೆ ನಾವು ಅದನ್ನು ಕೂಡ ನಿಮಗೆ ಎಡಿಟ್ ಮಾಡಿ ಹಾಕ್ಕೊಡ್ತೀವಿ. ಇದು ಜಸ್ಟ್ ಫಾರ್ ಡೆಮೋ ಪರ್ಪಸ್ ನಾವಿಷ್ಟು ಮೇಂಟೈನ್ ಮಾಡಿದ್ದೀವಿ. ಇದರಲ್ಲಿ ನೀವು ಇಲ್ಲಿ ಏನು ಈ ಒಂದು ಶೀಟಲ್ಲಿ ಡೇಟಾ ಎಂಟರ್ ಮಾಡ್ತೀರಾ, ಅದು ನಿಮಗೆ ಇಲ್ಲಿ ಬಂದು ಸೇವ್ ಆಗ್ತಾ ಹೋಗುತ್ತೆ ಡೇಟಾ. ಸೊ that ನೀವು ಇದನ್ನ ಕಾಪಿ ಮಾಡಿಕೊಂಡು ನಿಮಗೆ ಬೇಕಾದ ಕಡೆ ಒಂದು ಡೇಟಾನ ಸ್ಟೋರ್ ಮಾಡಿಕೊಂಡು ನಿಮಗೆ ಬೇಕಾದಾಗ ವಾಟ್ಸಪ್ಪಲ್ಲಿ ಪ್ರಮೋಷನ್ ಮಾಡೋಕ್ಕಾಗಿರ್ಬೋದು ಅಥವಾ ಅವ್ರದ್ದು ಇಮೇಲ್ ಐಡಿಯಿಂದ ಡಿಜಿಟಲ್ ಮಾರ್ಕೆಟಿಂಗ್ ಪ್ರಮೋಷನ್ ಮಾಡೋಕ್ಕಾಗಿರ್ಬೋದು, ಅದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಈಗ ನೋಡೋಣ ಬನ್ನಿ ಇಲ್ಲಿ ಯಾವ ಥರ ಎಂಟ್ರಿ ಮಾಡೋದು ಅಂತ ಹೇಳಿ. ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಕಸ್ಟಮರ್ ನೇಮನ್ನು ಎಂಟ್ರಿ ಮಾಡಬೇಕು. ಕಸ್ಟಮರ್ ನೇಮು ಸದ್ಯಕ್ಕೆ XYZ ಅಂತ ಹಾಕ್ತೀನಿ, XYZ. So ನೀವು ಎಂಟ್ರಿ ಮಾಡೋಕ್ಕೆ ಮುಂಚೆ ಕಲರು ಬ್ಲೂ ಕಲರ್ ಇತ್ತು. ಎಂಟ್ರಿ ಮಾಡಿದ್ದಾದಮೇಲೆ ಇಲ್ಲಿ ನಿಮಗೆ ರೈಟಿಂಗ್ ಬರುತ್ತೆ, ಆಮೇಲೆ ವೈಟ್ ಕಲರ್ ಚೇಂಜ್ ಆಗುತ್ತೆ. ಸೊ that ನಿಮಗೆ ಅದು ಗೊತ್ತಾಗುತ್ತೆ ಅಲ್ಲಿ ಎಂಟರ್ ಮಾಡಿದಾರೋ ಇಲ್ವಾ ಅಂತ, ಸಿಂಬಲಿಕ್ಕಾಗಿ ಗೊತ್ತಾಗೋ ಥರ. ಸೊ ಆಮೇಲೆ ಇಲ್ಲಿ ಜಿಮೇಲ್ ID, ಆಮೇಲೆ ಇಲ್ಲಿ ಮೇಲ ಫೀಮೇಲ ಅಂತ ಟಿಕ್ ಮಾಡ್ಕೊಳ್ಳಿ. ಆಮೇಲೆ ಮೊಬೈಲ್ ನಂಬರು, ಮೊಬೈಲ್ ನಂಬರಲ್ಲಿ ನೀವು ಕರೆಕ್ಟಾಗಿ 10 ಸಂಖ್ಯೆ ಮೊಬೈಲ್ ನಂಬರ್ನ ಮಾತ್ರ ಹಾಕಬೇಕಾಗುತ್ತೆ. 10 ನಂಬರ್ ಹಾಕ್ದಲ್ಲೇ ನೀವು ಹಾಗೆ ಮೂವ್ ಮಾಡಿದ್ರಿ ಅಂದರೆ ನಿಮಗೆ ಈ ಥರ ಎರರ್ ಬರುತ್ತೆ. ಸೊ ಅವಾಗ ನೀವು ಕ್ಯಾನ್ಸಲ್ ಕೊಟ್ಟು ಮತ್ತೆ ನಿಮ್ಮ ಒಂದು ಎನಿ ಫೋನ್ ನಂಬರ್ನ ಎಂಟರ್ ಮಾಡಿ. 10 ನಂಬರ್ ಸೇರಬೇಕು, 10 ನಂಬರ್ಸಿಂದ ಜಾಸ್ತಿ ಇದ್ರೂ ಅದು ಕೂಡ ಅದು ತಗೊಳ್ಳೋದಿಲ್ಲ. 8 ಹೊಡೆದಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ಇಲ್ಲಿ ಇದನ್ನು ಟಿಕ್ ಮಾಡಬೇಕು ನೀವು, ಇದಕ್ಕೆ ಟರ್ಮ್ಸ್ ಆ್ಯಂಡ್ ಕಂಡೀಷನಿಗೆ ಅಗ್ರಿ ಆಗಿದ್ದೀವಿ ಅಂತ. ಆವಾಗ ನಿಮಗೆ ಸಬ್ಮಿಟ್ ಆಪ್ಷನ್ನು ಹೈಲೈಟ್ ಆಗುತ್ತೆ. ಆಗ ನೀವು ಸಬ್ಮಿಟ್ ಆಪ್ಷನ್ನು ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ನಿಮಗೆ ಡೇಟಾ ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲೇನು ಇಲ್ಲ, ಎಂಪ್ಟಿ ಇತ್ತು ಮುಂಚೆ. ಈಗ ನಾನು ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಬಂದು ಡೇಟಾ ಕೂತ್ಕೊಳ್ತು. ಸೊ ಅದೇ ಥರ ನೀವು ಇವಾಗ ಏನೋ ಒಂದು ಎಂಟರ್ ಮಾಡ್ತಾ ಇರ್ತೀರ, ಇಲ್ಲಿ ಕಸ್ಟಮರ್ದು ಇಮೇಲ್ ಐಡಿನೋ ಅಥವಾ ಬೇರೆ ಏನೋ ಒಂದು ರಾಂಗ್ ಹಾಕ್ತೀರ. ಸೊ ಅಷ್ಟು ನಿಮಗೆ ಎಡಿಟ್ ಮಾಡೋಕ್ಕಿಂತ ಇಲ್ಲಿ ಕ್ಲಿಯರ್ ಅನ್ನೋ ಬಟನ್ ಏನಿದೆ ಇದನ್ನು ಒತ್ತಿಬಿಟ್ರೆ ನಿಮಗೆ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಸೊ ಇದು ನಮ್ಮ ಎಕ್ಸೆಲ್ ಶೀಟಲ್ಲಿ ಡೇಟಾವನ್ನು ಮೇಂಟೈನ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಈ ಒಂದು ಸಾಫ್ಟ್ವೇರನ್ನು ಡೆವಲಪ್ ಮಾಡಿದ್ದೀವಿ ಫ್ರೆಂಡ್ಸ್. ನಿಮಗೆ ಯಾರಾದರೂ ಈ ಒಂದು ಅಗತ್ಯ ಇದ್ದಲ್ಲಿ ಈ ಒಂದು ಸಾಫ್ಟ್ವೇರ್ನ ಬೆಲೆ ಕೇವಲ 4000 ರೂಪಾಯಿ ಆಗಿರುತ್ತೆ. ಇದರಲ್ಲಿ ನೀವು ಅನ್ಲಿಮಿಟೆಡ್ ಡೇಟಾನ ಸ್ಟೋರ್ ಮಾಡ್ಬೋದು ಎಕ್ಸೆಲ್ ಶೀಟಲ್ಲಿ. ಇಲ್ಲಿ ನೋಡಿ, 900, 1000, 2000, 10,000, 20,000, ಎಷ್ಟು ಕಾಂಟ್ಯಾಕ್ಟ್ಸ್ ಆದರೂ ನೀವು ಸೇವ್ ಮಾಡ್ಕೋಬೋದು. ಇದನ್ನು ನಾವು ಕೋಡಿಂಗ್ ಮಾಡಿದ್ದೀವಿ VBA ಸ್ಕ್ರಿಪ್ಟಲ್ಲಿ. ಈ ಒಂದು ಕೋಡಿಂಗಿಂದ ನಮಗೆ ಇದೆಲ್ಲ ಆಟೋಮೆಟಿಕ್ಕಾಗಿ ಸಾಧ್ಯ ಆಗುತ್ತೆ.